Welcome to News Insights Digital.
ಬಾಲಕರ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ ಭಾರತ ರತ್ನ, ಸಂವಿಧಾನ ಶಿಲ್ಪಿ, ವಿಶ್ವಜ್ಞಾನಿ, ಮೇಧಾವಿ, ಮಹಾಪುತ್ರಿಕೆ ಆ ಭಾಗದ ಟೌನ್ ಪೊಲೀಸರಾದ ಚಿಂತಾಮಣಿ ಟೌನ್ ಪೊಲೀಸರು ಸಾಮಾನ್ಯ ಒಂದು ಬಟ್ಟೆಯ ಕೊಳಚು ಬಟ್ಟೆಯಿಂದ ಮುಚ್ಚಿ ಅಪಮಾನ ಮಾಡಿರ್ತಾರೆ. ಮತ್ತು ಆ ಭಾಗದ ಬ್ಲಾಕ್ ಶಿಕ್ಷಣಾಧಿಕಾರಿಯಾದ BO ಉಮಾದೇವಿಯವರು ಮತ್ತು ಆ ಶಾಲೆಯ ಮುಖ್ಯ ಶಿಕ್ಷಕಿಯಾದ ಭಾರತಿ ಎಂ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರ ಪುತ್ಥಳಿಗೆ ಅಪಮಾನ ಮಾಡಿ ಟೆಂಟ್ ಶಾಮಿಯಾನ ವಾಲ್ನಿಂದ ಮುಚ್ಚಿ ಅಪಮಾನ ಮಾಡಿರೋದನ್ನು ಖಂಡಿಸಿ ನಾವು ಇವತ್ತಿನ ದಿನ ಆನೇಕಲ್ ಡಾಕ್ಟರ್ BR Ambedkar ಯುವಕ ಸಂಘ ವತಿಯಿಂದ ನಾವೊಂದು ಟೆಂಟ್ ಮುಚ್ಚಿರ್ತಕ್ಕಂಥ ವಾಲನ್ನು ತೆರವು ಮಾಡಲು ನಾವು ಇವತ್ತು ಪತ್ರಿಕಾಗೋಷ್ಠಿ ನಾವು ಕೊಡ್ತಾ ಇದ್ದೀವಿ. ಬಂಧುಗಳೇ, ಈ ಭಾರತ ದೇಶಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಾನತೆ ಸಂವಿಧಾನ ಕೊಟ್ಟರು, ನಾವೆಲ್ಲ ಇವತ್ತು ಬದುಕೋಕೆ ಅವಕಾಶ ಮಾಡಿಕೊಟ್ರು. ನಾವೆಲ್ಲ ಇವತ್ತಿನ ದಿನ ಅವರು ಹಾದಿಯಲ್ಲಿ ಮತ್ತು ಅವರ ಸಂವಿಧಾನ ಅಡಿಯಲ್ಲಿ ನಮ್ಗೆ ಸಿಗಬೇಕಾದ ಹಕ್ಕುಗಳು ಸಹ ಪಡ್ಕೊಳ್ಳೋಕ್ಕೆ ನಾವು ಇವತ್ತು ಶಿಕ್ಷಣ ಸಂಘಟನೆ ಹೋರಾಟ ಮುಖಾಂತರ ನಾವು ಹಕ್ಕನ್ನು ಪಡ್ಕೊತಾ ಇದ್ದೀರಿ. ಆ ರೀತಿ ಹೀಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನಮಗೆಲ್ಲರಿಗೂ ಇವತ್ತು ಏನು ಪ್ರಾಣಿ ಪಕ್ಷಿಗಳಿಗೆ ಬದುಕರಿಗೆ ಒಂದು ಅಪಮಾನ ಮಾಡಿ ಅವಮಾನ ಮಾಡಿ ಒಂದು ಕೊಳತ ಬಟ್ಟೆಯಿಂದ ಮುಚ್ಚಿ ಅಪಮಾನ ಮಾಡಿದ್ದಾರೆ. ಅದಕ್ಕೆ ಇವತ್ತಿನ ದಿನ ನಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ತಿಳಿಸುವುದು ನಾವು ದಯವಿಟ್ಟು ಮುಚ್ಚಿರ್ತಕ್ಕಂಥ ಕೊಳಚೆ ಬಟ್ಟೆಯನ್ನು ತೆರವು ಮಾಡಿಕೊಡ್ಬೇಕೆಂದು ನಾವು ಪತ್ರಿಕೆ ಮಾಧ್ಯಮದಲ್ಲಿ ವಿಚಾರವನ್ನು ಅವ್ರಿಗೆ ನಾಚಿಕೆ ಆಗಬೇಕು ಅಂತ ಹೇಳ್ತಾ ಮಾತು. ಉನ್ನತ ಸಚಿವರಾಗಿದ್ದಾರೆ, ಅವ್ರಿಗೂ ಅರಿವಿಲ್ಲ, ಅವ್ರಿಗೂ ಮಾನ ಮರ್ಯಾದಿಲ್ಲ. ಇವತ್ತು ಅಲ್ಲಿ ಅಂಬೇಡ್ಕರ್ ಅವರ ಅನುಯಾಯಿಗಳು ಇವತ್ತು ಅಂಬೇಡ್ಕರ್ ಅಭಿಮಾನಿಗಳು ಇವತ್ತು ಅಲ್ಲಿ ಅಂಬೇಡ್ಕರ್ ಟ್ಯಾಕ್ಸ್ ಉದ್ಘಾಟನೆ ಮಾಡಿದ್ದಾರೆ. ಅಂಬೇಡ್ಕರ್ ಅಪಮಾನ ಮಾಡ್ತಕ್ಕಂಥ ಕಣ್ಣಲ್ಲಿ ಯಾವ ಥರ ನೋಡೋದು, ನಾವು ಸಹಕಾರ ಮಾಡೋಣ, ಅವ್ರ ಜೊತೆ ಕೈ ಜೋಡಿಸೋ ಒಂದು ಜ್ಞಾನ ಇಲ್ಲ, ಒಬ್ಬ ಅರಿವಿಲ್ಲ. ಅಲ್ಲಿ ಆ ಭಾಗದ ಉನ್ನತ ಶಿಕ್ಷಣ ಅವರಿಗೆ ನಾವು ಹೇಳಿದ ಈ ಸಂಘಟನೆ ಅವ್ರ ಧಿಕ್ಕಾರವನ್ನು ಕೂಗ್ತಾ ಇದ್ರಿ. ಏ ಮಿನಿಸ್ಟ್ರೇ, ನಿಮ್ಗೆ ಮಾನ ಮರ್ಯಾದಿದ್ರೆ, ನಿಮ್ಗೆ ಜ್ಞಾನವಿದ್ದರೆ, ನಿಮ್ಗೆ ಅರಿವಿದ್ರೆ ಇಮಿಡಿಯೇಟ್ಲಿ ಇವತ್ತೇ ನೀವು ಎಚ್ಚೆತ್ತುಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿಗೆ ಮುಚ್ಚಿರ್ತಕ್ಕಂಥ ಕೊಳತ ಬಟ್ಟೆಯನ್ನು ನೀವು ತೆರವು ಮಾಡಿಸ್ಬೇಕು. ಇಲ್ಲವಾದರೆ ನಿಮ್ಗೆ ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಜಡವಾಗಿ ನಿಮ್ಮ ಮನೆ ಮುಂದೆ ದೊಡ್ಡ ಬೃಹತ್ ಪ್ರತಿಭಟನೆ ಹೋರಾಟ ಮಾಡೋದು ಅಂತ ಹೇಳಿ ನಾವು ಮಾತನ್ನು ಮುಗಿಸ್ತೀನಿ.
ಮಾಡಿದೀವಿ ಅಂತೇಳಿ ಅಹೋರಾತ್ರಿ ನೀವು ಅನಾವರಣ ಮಾಡಿದ್ದೀರಾ ಅಂತೇಳಿ ನಮಗೆಲ್ಲ ಪೊಲೀಸ್ ಸ್ಟೇಷನ್ಗಳಿಂದ ಮತ್ತೆ ಬೇರೆ ಬೇರೆ ಕಡೆಯಿಂದ ಸುದ್ದಿ ಬಂತು. ಆಗ ನಾವೇನು ಹೇಳಿದ್ವಿ, ಮತ್ತೆ ಪತ್ರಿಕಾಗೋಷ್ಠಿ ನಾವು ಆನೇಕಲ್ಲಲ್ಲಿ ಕರೆದ್ವಿ. ಕರೆದು ಯಾರೂ ಆ ಥರ ಮಾಡಿಲ್ಲ. ಮುಂಜಾನೆ ಹೋಗಿ ನಾವು ಡಾಕ್ಟರ್ BR Ambedkar ಪುತ್ಥಳಿ ನಾವು ಅನಾವರಣ ಮಾಡಿದ್ದೀವಿ. ಹಾಗಾಗಿ ನಾವೇ ಮಾಡಿರೋದಂತ ಪತ್ರಿಕಾಗೋಷ್ಠಿ ಕರೆದ ಮೇಲೆ ಎಲ್ಲ ಪೊಲೀಸರು ನಮ್ಮನ್ನು 15 ಜನರ ಮೇಲೆ ನಮ್ಮನ್ನು ಎಲ್ಲ ನೋಟಿಸ್ ಕೊಟ್ಟು ನಮ್ಮನ್ನು ಅಲ್ಲಿ ಬರಮಾಡ್ಕೊಂಡ್ರು. ಆಗ ನಾವು ಹೋಗಿ ಅಲ್ಲಿ ಹೋಗಿ ಹೇಳಿದ್ವಿ. ಸುಮಾರು ರಾತ್ರಿ 9:30ಗೆ ಒಂದು ಹೆಣ್ಣು ಅಂತ ಗೊತ್ತಿಲ್ಲದೇ ಚಿಂತಾಮಣಿ ಪೊಲೀಸ್ ಟೌನ್ ಪೊಲೀಸರು ನಮ್ಮನ್ನು ಕರೆದು 2 ಅವರ್ ಎನ್ಕ್ವೈರಿ ಮಾಡಿದ್ದಾರೆ. ಯಾವ ಸಂವಿಧಾನದಲ್ಲಿದೆ ಸರ್, 2 ನೈಟು ಹೆಣ್ಮಕ್ಳು ಕರ್ಕೊಬಂದು ಎನ್ಕ್ವೈರಿ ಮಾಡೋಂಥದ್ದು ಅದು ನೆಸಸರಿ ಇರಲಿಲ್ಲ. ಆದರೂ ಅವ್ರು ನಮ್ಮನ್ನ 2 ಅವರ್ ಕರೆದು ನಮ್ಮನ್ನ 15 ಜನದಲ್ಲಿ ನಮ್ಮನ್ನು ಒಂದು ನೋಟಿಸ್ ಕೊಟ್ಟು ನಮ್ಮನ್ನು ಬರಮಾಡಿಕೊಂಡು 9:30ಯಿಂದ ರಾತ್ರಿ 10:30 ತನಕ ನನಗೆ ಎನ್ಕ್ವೈರಿ ಸ್ಟಾರ್ಟ್ ಮಾಡಿದ್ರು. ನಾವು ಇರೋದು ಹೌದು ಸ್ವಾಮಿ, ನಾವೇ ಇಟ್ಟಿರೋದು ಅದನ್ನ ಅಂತ ಹೇಳಿ ನಾವು ಒಪ್ಕೊಂಡ್ವಿ. ಒಪ್ಕೊಂಡಿದ್ದಾದ್ಮೇಲೆ ಏನಾಯಿತು, ನಾವು ಕೋರ್ಟಿಂದ ಸ್ಟೇನು ತೊಗೊಂಬಂದ್ವಿ. ಸ್ಟೇ ಬಂದಾಗಲೂ ನಮ್ಮ ಮೇಲೆ FIRಗಳು ಮಾಡಿದ್ರು. ನಾವು ಅದೇನು ದೇಶದ್ರೋಹ ಕೆಲಸ ಮಾಡಿದ್ದು ಗೊತ್ತಿಲ್ಲ. ಎಲ್ಲ ಜಾತಿ ಜನಾಂಗದ ಒಂದು ಮಹಾನಾಯಕ, ಇಡೀ ಸಂವಿಧಾನನೇ ಇಲ್ಲ ಅಂತ ಇರುವಂಥ ಜಾಗದಲ್ಲಿ ನಾವು ಅಂಬೇಡ್ಕರ್ ಪುತ್ಥಳಿಯನ್ನು ಅನಾವರಣ ಮಾಡಿರೋದು ಇದು ತಪ್ಪಾ? ಇದು ಯಾವ್ದ್ರಲ್ಲಿ ತಪ್ಪಿದೆ? ಎಲ್ಲ ನಮಗೆ ಈ ದೇಶದಲ್ಲಿ ಗಾಳಿ, ಬೆಳಕು ಎಲ್ಲ ಯಾವ ಥರ ನಮಗೆ ಹಕ್ಕಿಗಳೆಲ್ಲ ಹಾರಾಡ್ತಾ ಇದೆ, ಆ ಥರ ಎಲ್ಲ ಒಂದು ಸ್ವತಂತ್ರ ಕೊಟ್ಟಿರೋಂಥ ಮಹಾನ್ ಗಣ್ಯ ವ್ಯಕ್ತಿಗೆ ಶಾಮಿಯಾನ ಯಾಕೆ ಮುಚ್ಚಿದಿರಲ್ಲ ಅಂತೇಳಿ ನಾವು ಇದನ್ನು ಪತ್ರಿಕಾಗೋಷ್ಠಿ ನಾವು ಕರೆದಿದ್ದೀವಿ. ಹೆಣ್ಣು ಮಕ್ಕಳು ಹೆಚ್ಚಿನ ಜನ ಸೇರಿ ನೈಟ್ ಅರೋರಾತ್ರಿ ಧರಣಿ ಇಟ್ಕೊಳ್ಳೋಣ ಅಂತೇಳಿ ನಾವು ಮಾಡ್ತಾ ಇದೀವಿ. ಈಗ ಆಲ್ಮೋಸ್ಟ್ ಎಲ್ಲ ನಡೀತಿದೆ ಸರ್. ಅವ್ರ ಜೊತೆ ನಾವು ಪಾಲ್ಗೊಂಡು ಮುಚ್ಚಿರೋದನ್ನ ತೆರವುಗೊಳಿಸ್ಬೇಕು. ಆಮೇಲೆ ಏನಲ್ಲಿ ಸಚಿವರು ಯಾರಿದ್ದಾರೆ ಅವ್ರ ಮೇಲೆ ಉಗ್ರವಾದ ಅವ್ರ ಮನೆ ಮುಂದೆನೆ ಹೋಗಿ ಅವ್ರನ್ನ ಹೋರಾಟ ಮಾಡ್ತೀವಿ ಅಂತ ಕಾರ್ಯನ ನಾವು ಹಮ್ಮಿಕೋತಾ ಇದ್ದೀವಿ. ಈಗ ಇಷ್ಟೇಳಿ.